ಸಂಗೀತ ನಮ್ಮ ರೈತ ಸಂಘದವರು, ಗುಂಡ್ಲುಪೇಟೆ, ಚಾಮರಾಜ ಜಿಲ್ಲೆಯ ಗುಂಡ್ಲುಪೇಟೆಯ ಭೀಮನಬೀಡು ಗ್ರಾಮದವರು. ಭಾಳ ವ್ಯವಸಾಯದಲ್ಲಿ ಭಾಳಷ್ಟು ಚೆನ್ನಾಗಿ ಬೀನ್ಸು, ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ, ಬಾಳೆಕಾಯಿ ಎಲ್ಲವನ್ನು ಪಾಪ ಕಷ್ಟಪಟ್ಟು ಬೆಳೀತಾರೆ. ಅವ್ರ ಮನೆ ಸಂಸಾರ ಸಹಿತ ಅವರು ಭಾಳಷ್ಟು ಒಳ್ಳೆ ವ್ಯವಸಾಯಗಾರರು. ನಮ್ಮ ರೈತ ಸಂಘ ಅವರ ಭೀಮನ ಬಿಡಲಿ ಭಾಳಷ್ಟು ಹೆಣ್ಮಕ್ಳು ಬಂದಿದ್ದಾರೆ, ಎಲ್ಲರೂ ಸುಮಾರು ಚೆನ್ನಾಗಿ ಸೇರಿದ್ದಾರೆ. ಈಗಾಗಲೇ ಅವರ ಪಂಚಾಯತಲ್ಲಿ ಭಾಳಷ್ಟು ಹೋರಾಟಗಳನ್ನ ಮಾಡ್ತಾಯಿದ್ದಾರೆ. ಮತ್ತು ಈ ಒಂದು ರೈತ ಸಂಘದ ಹೋರಾಟಗಳನ್ನ ಅವರು ಎಲ್ಲ ಕಡೆ ತಮ್ಮ ರಾಜ್ ಸಂಗೀತ ಯುಟ್ಯೂಬ್ ಚಾನೆಲ್ ಮುಖಾಂತರ ಬಿತ್ತರಿಸ್ತಾ ಇದ್ದಾರೆ. ಅವರು ಒಳ್ಳೆ ನಮ್ಮ ರೈತ ಸಂಘದ ಕಾರ್ಯಕರ್ತರು, ತಾಲೂಕಿನ ಅಲ್ಲಿ ಅಧ್ಯಕ್ಷೀಯ ಮಂಡಳಿ, ತಾಲೂಕು ಅಧ್ಯಕ್ಷೀಯ ಮಂಡಳಿ ಸದಸ್ಯರು. ಹಾಗಾಗಿ ಅವರು ಭಾಳಷ್ಟು ಬಡವರು, ಏನು ಭಾಳ ದೊಡ್ಡ ಶ್ರೀಮಂತರಲ್ಲ, ಸಣ್ಣ ಜಮೀನಿದೆ, ಒಂದು ಎರಡು ಎಕರೆ ಮೂರು ಎಕರೆ ಜಮೀನಿದೆ. ಆ ಜಮೀನೇ ಇಟ್ಕೊಂಡು ವ್ಯವಸಾಯ ಜೊತೆಗೆ ರೈತ ಸಂಘದ ಹೋರಾಟ, ರೈತ ಸಂಘದ ಹೋರಾಟ ಕಾರ್ಯಕರ್ತನ ಹೆಂಗೆ ಸೆಳೀಬೇಕು, ಸಂಘಟನೆ ಮಾಡ್ತಾರೆ, ಎಲ್ಲಿ ಕಷ್ಟ ಇದೆ ಅಲ್ಲಿ ಸ್ಪಂದಿಸ್ತಾರೆ, ಹೋರಾಟ ಮಾಡೋಕ್ಕೆ ರೆಡಿಯಾಗಿರ್ತಾರೆ. ಹಾಗಾಗಿ ಅವರೊಂದು ಯುಟ್ಯೂಬ್ ಚಾನಲ್ನ ತಾವುಗಳೆಲ್ಲರೂ ಸ್ಪಂದಿಸಿ ಅವರಿಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಅವ್ರನ್ನ ಆಶೀರ್ವದಿಸಿ. ನಿಮ್ಮ ಸಣ್ಣ ಒಂದು ಲೈಕು ಮತ್ತು ಸಬ್ಸ್ಕ್ರೈಬಿಂದ ಅವ್ರ ಜೀವನ ಒಳ್ಳೆ. ಮತ್ತು ಈ ವಿಷಯಗಳು ನಾವು ಏನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನಾವೆಲ್ಲರೂ ನಮ್ಮ ಕೈನಿಂದ, ಯಾರು ನಮಗೆ ದುಡ್ಡು ಕೊಡಲ್ಲ, ನಮ್ಮ ಕೈನಿಂದ ಇವತ್ತು ನಾವೆಲ್ಲ ಕಡೆನೂ ಎಲ್ಲರೂ ಏನು ಎಲ್ಲ ಇದ್ದಾರೆ, ಎಲ್ಲರೂ ನಮ್ಮ ಕೈನಿಂದ ನಮ್ಮ ದುಡ್ಡು ಹಾಕೊಂಡು ನಾವು ಇವತ್ತು ಒಂದು ಒಳ್ಳೇದಾಗಬೇಕು. ರೈತರು ಏನು ಅರ್ಧ ಗಂಟೆಗೆ ಒಬ್ಬ ರೈತ ಸಾಯ್ತಾ ಇದ್ದಾನೆ, ಅದು ಸಾಯಬಾರ್ದು. ಇವತ್ತೇನು ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಸಾಯ್ತಾನೆ ಅಂದರೆ ಏನದ್ರ ಅರ್ಥ, ಯಾವ ಮಟ್ಟಕ್ಕೆ ಬಂದು ನಿಂತಿದೆ. ಹಾಗಾಗಿ ಹೋರಾಟಗಳು ರಾಜಕಾರಣ ಏನು ರಾಜಕೀಯ ಎಲ್ಲ ರಾಜಕೀಯ ಪಕ್ಷಗಳು ಅದು ಯಾರು ಒಂದು ಅಂತ ನಾವು ಯಾರು ನಮ್ಮ ರೈತರು ಆ ಯಾವುದು ಆಡಳಿತ ಪಕ್ಷ ಇದೆ ಅದರ ವಿರುದ್ಧವಾಗಿ ನಾವು ಮತ್ತು ಸ್ಥಳೀಯ ಅಧಿಕ ಅಧಿಕ ನೌಕರರು, ಸರ್ಕಾರಿ ನೌಕರರುಗಳು ಎಲ್ಲೆಲ್ಲಿ ತೊಂದರೆ ಕೊಡ್ತಾರೆ, ಏನೇನು ಮಾಡ್ತಾ ಇಲ್ಲ, ಅವರಿಂದನೇ ಕೆಲಸಗಳಾಯ್ತಾ ಇಲ್ಲ. ಹಾಗಾಗಿ ಎಲ್ಲದಕ್ಕೂ ರೈತ ಸಂಘ ಒಂದಷ್ಟು ಪ್ರಾಮಾಣಿಕವಾಗಿ ನೂರಕ್ಕೆ ನೂರು ಪ್ರಾಮಾಣಿಕವಾಗಿ ನೀವು ತಿಳ್ಕೊಂಡಿರ್ಬೋದು, ನೂರಕ್ಕೆ ನೂರು ನಮ್ಮದು ಪ್ರಾಮಾಣಿಕವಾಗಿ ನಾವು ಎಲ್ಲೇ ನೀವು ನಮ್ಮದು ಒಂದು ಒಂದು ಇಂಚು ತಗೊಂಬಂದ್ರು ನೀವೇನು ಬೇಕಾದ್ರೂ ನಾವು ಮಾಡಿಸ್ಕೊತೀವಿ. ಒಂದು ಒಂದು ಚೂರು ಸಣ್ಣ ಪಿನ್ ಪಾಯಿಂಟ್ ನೀವು ನಮ್ಮ ತಗೊಬರ್ಬೋದು. ಹಾಗಾಗಿ ನಾವು ನೂರಕ್ಕೆ ನೂರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ. ರೈತನ ಒಂದು ಪಡೆ ಏನು ಹಸಿರು ಸೇನೆ ನಂಜುಂಡಸ್ವಾಮಿ, ಆ ಪಡೆನ ನಾವು ಮಾಡಬೇಕು. ಮುಂದಿನ ದಿನಗಳಲ್ಲಿ ಆ ಏನು ಫೆಬ್ರವರಿ ಹದಿಮೂರನೇ ತಾರೀಕು ಇಡೀ ಚಾಮ ಐದು ಸಾವಿರ ಜನ ನಾವು ಬಾರ್ ಕೋಲ್ಗಳು ತಗೊಂಡು ಪಥ ಸಂಚಲನ ಮಾಡ್ತೀವಿ. ಅದು ರಾಜ ಸಂಗೀತ ಅವರು ಬಿತ್ತರಿಸ್ತಾರೆ. ಅದನ್ನು ನೋಡಿ ಏನಾದರೂ ಫೆಬ್ರವರಿ ಹದಿಮೂರನೇ ತಾರೀಕು ಚಾಮರಾಜನಗರದಲ್ಲಿ ಐದು ಸಾವಿರ ಜನ ಬಾರ್ ಕೋಲ್ ತಗೊಂಡು ನಾವು ಪಥ ಸಂಚಲನ ಮಾಡ್ತೀವಿ. ಯಾರಿಗೂ ತೊಂದರೆ ಕೊಡಲ್ಲ. ನಮ್ಮದು ಅಹಿಂಸಾ, ಗಾಂಧೀಜಿಯವರ ಹೋರಾಟ, ಅಹಿಂಸಾತ್ಮಕ ಹೋರಾಟ ನಂಜುಂಡಸ್ವಾಮಿಯವರು ಕೊಟ್ಟರು. ಆ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಭಾಗವಹಿಸಿ ಅಲ್ಲಿ ಅವರು ತಮ್ಮ ನಂಬರ್ಗಳನ್ನೆಲ್ಲ ಕೊಡಿ ರಾಜ ಸಂಗೀತ ಅವರಿಗೆ ಕಲೆಕ್ಟ್ ಮಾಡ್ತಾರೆ. ಹಾಗಾಗಿ ನಮ್ಮ ರಾ ಸಂಗೀತ ಅವರಿಗೆ ಆರೈಸಿ, ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಒಂದು ಒಳ್ಳೆ ಮಾಡಿದಾಗ ಅವ್ರು ಬೆಳೀಲಿ. ಇನ್ನೂ ಹೆಚ್ಚಿನ ದೊಡ್ಡ ಏನು ನಮ್ಮ ಅವತಾರ್ ಶಿವ ಬೆಳೀತಾ ಇದ್ದಾರೆ, ಆ ಥರ ಇವರು ಒಬ್ಬರು ಈಗ ಈ ಭಾಗದಲ್ಲಿ ರಾಜ್ ಸಂಗೀತ, ಆ ಭಾಗದಲ್ಲಿ ಅವ್ರು ನೋಡಿ ಇಬ್ಬರು ಬೆಳ್ಳುಳ್ಳಿ ಬೆಳೀತಾರೆ. ಆ ಕಡೆ ಬೈಲೂರು ಲಕ್ನಹಳ್ಳಿ ಸೈಡು ಅದು ಅವತಾರ ಸಂಗೀತ ಆ ಮೂಲಲ್ಲಿದ್ದಾರೆ, ಈ ಕಡೆ ಕೇರಳ ಗಡಿಲಿ ರಾಜ್ ಸಂಗೀತ ಇದ್ದಾರೆ ಇವ್ ನಮ್ಮ ಭೀಮ್ಬಿಡ್ ರಾಜ್ ಅವರು. ಹಾಗಾಗಿ ಅವ್ರಿಗೆಲ್ಲ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಇದು ಮಾಡಿ ಅವ್ರು ಆರೈಸಿ ಒಳ್ಳೇದು ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.